ಇನ್ನೊಂದು ನಾಲ್ಕು ಟೊಮೆಟೊ ಹಾಕಿದ್ರು ಪೂರ ಇಡೀ ಮಡಿಕೇರಿ ಊಟ ಮಾಡ್ತಿದ್ದ ಮನ್ಯಾಗ. ಅಂತೂ ಫೈನಲಿ ಒಂದು ಚಪಾತಿ ಒಂದು
ಫೈನಲಿ ಚಪಾತಿ ಬಂತು.
ಬಂತ್ರಿ.
ರೌಂಡ್ ಆಯ್ತು.
ಹಾಂ, ಇದು ನೋಡು ಈಗ ಮಾಡ. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ಹುಡುಗ ಸ್ವಾಗತ. ಸೊ ನಾ ಇವತ್ತು ಮಡಿಕೇರಿ ಬಂದೀನಿ. ಸೊ ಮಡಿಕೇರಿ ಬರೋದು ಆ್ಯಕ್ಚುಲಿ ಜರ್ನಿ ಮಾಡಿದ್ದಿಲ್ಲ. ಸೊ ಈಗ ಮಡಿಕೇರಿಯಾಗ ನಾವು ಮಾಡಿತ್ತು ಒಂದು ಮನೆ ಇದೆ ಆ್ಯಕ್ಚುಲಿ ಇಲ್ಲಿ. ಸೊ ಮನ್ಯಾಗ ಇವತ್ತು ನಾವು ಏನು ಮಾಡ್ಬೇಕಂದ್ರೆ ಅಡುಗೆ ಮಾಡ್ಕೊಳ್ತೀವಿ, ಚಪಾತಿ ಟೊಮಟೊ ಪಲ್ಯ. ಸೊ ಯಾರ್ಯಾರು ಇದ್ದೇವಪ್ಪ ಅಂದ್ರೆ ನಮ್ಮ ನಾಡು ಒಬ್ಬ ಇವ ಕೈದಾಗ ಹೆಲ್ಪರ, ನಮ್ಮ ಟೊಮಾಟೊ ಪಲ್ಯ ಮಾಡ್ರೆ ನಮ್ಮ ಪ್ರದೀಪ್ ಅಣ್ಣವರು, ನಮ್ಮ ಪ್ರವೀಣ್ ಸರ್ ಲಾಸ್ಟಿಗೆ ಉಳ್ಳೋಗಿ ಬರ್ತಾರೆ ಅವರು. ಈಗ ಪ್ರಿಪ್ರೇಷನ್ ರೆಡಿ ಮಾಡಮತ್ತ ಬರ್ರಿ.
ಏ ಮುತ್ತ ಅನ್ನ ಏನೋ ಭಾರಿ ಮಾಡ್ತಾರ ಸರ್, ಸುಮ್ಮನೆ ಅನ್ಬಾರ್ದು, ಸುಮ್ಮ ಮಾಡ್ತಾರ
ಏನಾದ್ರು ಮಾಡಲ್ಲ ಅವರು.
ಮಾಡ್ತಾರ.
ಸರ್ ಸರ್ ಸ್ವಲ್ಪ ಸರ್ ಸುಮ್ಮ ನಿಮಗೆ ಉಬ್ಬುತ್ತ ಸರ್ ಸುಮ್ಮ ನಿಮ್ಗೆ ಇವತ್ತು ಉಬ್ಬಿಸಿ ತಿನ್ಬೇಕನ್ನೋದು ಇವ ಬರೇ ಮುಂಜಾನೆ ನೋಡ್ತೀನಿ, ಬಂಜಾನೆ ನೋಡ್ತೀನಿ, ತಿನ್ನೋದು ಕಟ್ಟೆ ಇಲ್ವ.
ಏ ಭಾರಿ ಮಾಡ್ತಾರ್ರಿ ಅವರು.
ಏನ್ ಕೊಟ್ಟರು ತಿಂತಾರವ, ಅಕ್ಕಿ ಕೊಟ್ಟರು ತಿಂತಾರೆ, ಅಕ್ಕಿ ಕೊಟ್ರು ನೀವು. ಅದಕ್ಕೆ ಈಗ ಫಸ್ಟ್ ನಾವು ಹಿಟ್ಟು ಅದಾವೆ, ಹಿಟ್ಟು ಗಿಟ್ಟು ನಾದಿ. ಪ್ರದೀಪಣ್ಣವ್ರು ನೀವೇನು ಟೊಮಾಟೊ ಚಟ್ನಿ ಟೊಮಾಟೊ ಪಲ್ಯ ರೀ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಿರ್ತದ್ರಿ.
ಹಾಂ, ನೀವು ಏನು ಮಾಡ್ತೀರಿ?
ನಾ ಹಿಟ್ಟು ನಾದ್ತೀನಿ ಸ್ವಲ್ಪ ರೀ.
ರೈಟ್, ಹಿಟ್ನಾದ್ರಿ ನಾ ಇದು ಟೊಮೆಟೊ ನಿಮ್ಗೆ ಇನ್ನೊಂದು ಯಾವ್ದಂದ್ರೆ ಪಲ್ಯ
ಹಾಂ ರೀ, ಹಾಂ ರೀ.
ಟೊಮಾಟೋದೇ ಮಾಡ್ರಿ ಒಂದೇ ರೀ.
ಟೊಮೆಟೊ ಚಟ್ನಿ ಒಂದು, ಮತ್ತೆ ರೀ
ಹಾಂ ರೀ, ಇನ್ನೊಂದೇ ಮಾಡ್ತೀರಿ ಒಂದು ಸಾಕ್ರಿ.
ಹೋಗಿ
ಟೊಮೆಟೊ ಚಟ್ನಿ ಒಂದೇ ಸಾಕತ್ತೀರಿ.
ಹಾಂ, ಒಂದು ಸಾಕ್ರಿ. ನಾ ಕಲ್ಲಿಟ್ಟು ತಂದೀನಿ ರೀ, ಬಟ್ ಕಲ್ಲಿಟ್ಟು ನಾಳೆಗೆ ನಾಳೆ ಮಾಡಮ್ರದು.
ನಮ್ಮ ಪ್ರದೀಪ್ ಅಣ್ಣವರು ಟೊಮೆಟೊ ಕಟ್ ಮಾಡತ್ತಾರ. ಪಾಪ ನಮ್ಮ ಸಲ ಗೆಟ್ ಹೈರಾಣ ಆತ್ತಾರ. ಇವರೇ ನಮ್ಮ ಮೇನ್ ಕುಕ್ ಈಗ.
ಅವ್ರು ನಿಂತ ನಮ್ಮ ತಲೆ ಅನ್ನೋತಿಲ್ಲ, ನಿಮ್ಮ ತಲೆ ಅನ್ನೋದಾಗಿರೋದು. ಯಾಕಂದ್ರೆ ನೀವೇ ತಿನ್ನೋಲ್ಲ.
ಸುಮ್ಮನೆ ಹಿಟ್ಟು ನಾದ್ ಮತ್ತೆ ನಿನ್ನ ಕೆಲಸ ಏನದ ಬರೀ ಹಿಟ್ಟು ನಾದ ಖರ್ಚು ನೀವು ಊರ್ಲೇ ಹೋತ.
ಚಪಾತಿ ಎಸ್ಬೇಕು ನಿಂಗೆ?
ಎರಡು ಎರಡೇ ಸಾಕ್ರಿ, ಜಾಸ್ತಿ ಉಣ್ಬಾರ್ದ್ರಿ.
ಅಡ್ಡೆ ಸಾಕಲ್ಲ? ಹಾಂ, ಎರಡ್ರ ಮ್ಯಾಗ ಒಂದು ಹೆಚ್ಚಿಗೊಂಡು ತಿಳ್ಕೊ, ನಿಮ್ಮ ಹೊರಗೆ ಹಾಕ್ತೀವಿ ಹೇಳ್ತೀನಿ, ಈಗ ಹೇಳ್ತೀನಿ.
ಹ್ಞೂ ನೀವೊಂದು ಕಮ್ಮನ್ರಿ ಏನಾಯ್ತು ಅದಕ್ಕೆ? ಏನಂತೀರಿ ಪ್ರದೀಪಣ್ಣ?
ಕರೆಕ್ಟ್ ರೀ.
ಚಪಾತಿ ನಾಡ ಪ್ರೊಸೆಸ್ ಹೇಳ್ರಿ ಎಲ್ಲ ನಿಮ್ಮ ವ್ಯೂವರ್ಸಿಗೆ.
ನಮಗೂ ಇವತ್ತು ನಾವು ಫುಲ್ ಪ್ರೊಫೆಷ್ನಲ್ ಆಗಿ ಮಾಡೋರಲ್ಲ ನಾವು, ನಮಗೆ ಬಂದಾಗ ಮಾಡೋರು ನಾವು.
ಹಾಂ,
ನೀ ಎಲ್ಲ ನೀ ಪ್ರೊಫೆಷ್ನಲ್ ಆಗಿ ಮಾಡೋದ್ರೆ ಹ್ಯಾಂಗೆ ಮಾಡೋದು? ಸ್ವಲ್ಪ ಹಿಟ್ಟನ್ನ ಆ ಟೈಮಿಗೆ ಹಿಟ್ಟು ಹಾಕೊಂಡು ನೀರು ಹಾಕೊಂಡು ಸ್ವಲ್ಪ ಉಪ್ಪು ಹಾಕ್ಬೇಕು ಅಂತ ಹೇಳ್ಯಾರ ನಮ್ಮ ಮನ್ಯಾಗ ಹೇಳ್ತೀರಿ ಮೊದಲ. ಅದಕ್ಕೆ ಆ ಲೆಕ್ಕ
ಮತ್ತೆ ನೀ ಲಗ್ನ ಎಷ್ಟು ವರ್ಷ ಆಯ್ತು?
11-12 ವರ್ಷ ಆಯ್ತು.
ಮನ್ಯಾಗ ಒಂದಿನ ಚಪಾತಿ ಮಾಡಿದಿ?
ಇಲ್ಲ, ಮನ್ಯಾಗ ಹೇಳ್ತೀನಿ ನಾವು ಚಂದ ನೀರು ತರಲ್ಲ.
ಇಲ್ಲಿ ನಿಮ್ಮ ಸಲಕೆ ಹೈರಾಣ ಆಗತ್ತೀವಿ ಅಂತ ಹೇಳ್ತಿಲ್ರಿ.
ನಾನು ನಿನ್ ಸಲ ನಾನು ನಿನಗೆ ಉಪವಾಸ ಹಾಕ್ಬಾರ್ದಂತೆ, ಯಾಕಂದ್ರೆ ನೀ ಹಿಡ್ಕೊಂಡು ಅನ್ನೋದಾಗಿರ್ತೀನಿ ನನಗೆ. ಸೊ ಈಗ ನಾ ಹಿಟ್ಟು ನಾದಿ ಇಟ್ಟಿನಿ ಇಲ್ಲಿ, ಹಿಟ್ಟು ನಾದಿ ರೆಡಿ ಮಾಡ್ತೀನಿ. ಈಗ ಅನ್ನ ಮಾಡ್ಬೇಕು ಫಸ್ಟಿಗೆ. ನಮ್ಮ ಪ್ರದೀಪ್ ಟೊಮಾಟೊ ಒಳಗಡೆ ಉಳ್ಳಾಗಡ್ಡಿ ಹೊಳೋತಾರ. ಸ್ವಲ್ಪ ಕೈಗೆ ಹಚ್ಚೋಬಾರ್ದು, ಸಾವಕಾಶ ಹೋಗ್ಕೊಡ. ಶಿಸ್ತು ನಮ್ಮ ನಾಡು ಗ್ಯಾಸ್ ಹಚ್ಚನ ಈಗ. ನಾಡು ತಾ ಬಗೊಂಡಿತ್ತು.
ಎಲ್ಲ ಅನ್ನ ಗಿಡ ತಾಳ ಮುತ್ತನಿ ಜಾನಿ ಬಾ. ಸ್ವಲ್ಪ ಎಣ್ಣೆ, ಸಾಸಿಗೆ, ಜೀರ್ಬಿ,
ಇದ್ರ ಸ್ವಲ್ಪ ಎಣ್ಣೆ ಕುದಿಲ್ತಾನ.
ಸಾಸಿವೆ ಜೀರಿಗೆ ಎಣ್ಣೆ ಕರಿಬೇವು ಹಾಕಿದೆ
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತಗೋರಿ, ಅಲ್ಲ ಬೆಳ್ಳುಳ್ಳಿ.
ಕರಿಬೇವ, ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ.
ಸ್ವಲ್ಪ.
ಟೋಟಲ 1.5 ಗ್ಲಾಸ್ ಅಕ್ಕಿ. ಅದಕ್ಕೆ ಏನು ಮಾಡಿದೆವು, 3 ಗ್ಲಾಸ್ ನೀರು ಹಾಕಿದೆವು. ಈಗ ಉಪ್ಪು ಆಲ್ಮೋಸ್ಟ್ ನನ್ನ ಕೈಲಿ ಹೆಚ್ಚಿಗೆ ಆಗಲ್ಲ, ಯಾವಾಗಲೂ ಲೆವೆಲ್ ಆಗಿರ್ತದ. ಇದು ಅಲ್ಲಾಡ್ಸದ.
ನೀವೇನು ಮಾಡ್ಲತ್ತೀರಣ್ಣ ಇವತ್ತ?
ನಮ್ದು tomato chutney,
tomato chutney.
tomato Chutney ಇವ್ರು ಹೈದ್ರಾಬಾದ್ ಸ್ಟೈಲ್ ಅಂತ.
Hyderabadi style.
ನೀವು ಹೈದ್ರಾಬಾದ್ ಅವ್ರೇನಣ್ಣ?
ಕರೆಕ್ಟ್. ನಾವು ಉಪ್ಪು ಯಾವಾಗಲೂ
ಇಲ್ರಿ, ನಾವು ಗುಲ್ಬರ್ಗದವ್ರಿ ರೀ ಪ್ರಾಪರ್, ಅಂದ್ರೆ ಹೈದ್ರಾಬಾದ್ ಬಕ್ಕುಳು ಓಡಾಡ್ತೀವಿ.
ಹಾಂ
ಹೈದರಾಬಾದ್ ಓಡಾಡ್ತಾರ, ಅದಕ್ಕೆ ಹೈದರಾಬಾದ್ ಸ್ಟೈಲ್ ಟಮಾಟೊ ಚಟ್ನಿ ಮಾಡ್ತಾರೆ ಅವರು.
ಹಾಂ.
ತಾನೇ ಕುಕ್ಕರ್ ರೈಸ್ ಫಸ್ಟ್ ಕ್ಲಾಸ್ ಆಗ್ಬಿಡ್ತದ.
ಹೀಗೆ
ಇವತ್ತಿನ ಅಡುಗೆ ನೋಡೋದಂದ್ರೆ ನೀ ಪ್ರವೀಣ್ ಸರ್ 2 ದಿನ ಹೈಲೈಟ್ ಹೋಗ್ಬೇಕು ನಮಗೆ ಕುಕ್ಕರಾಗಿ.
ಹ್ಞೂ ಹ್ಞೂ
ಪಾಪ ನಮ್ಮ ಮನುಷ್ಯ ಅಥವಾ ಗುಲ್ಬರ್ಗನಿಂದ ಬಂದು ಇಲ್ಲಿ ಬಂದು ಕೆಸಿಂದ ಅಡುಗೆ ಮಾಡಕ್ಕೆ ಹಚ್ಚಿ ಪಾಪ ಮನ್ಸಿಗೆ ಹತ್ಲತ್ತದ.
ಸ್ವಲ್ಪ ರೆಸ್ಟ್ ಮಾಡು.
ಪ್ರೆಸ್ ಮಾಡಿದ್ದು ಮಾಡ್ರಿ. ಹಾಂ,
ಹ್ಞೂ, ರೈಟ್.
ರೈಟ್.
ಹ್ಞೂ.
ಇದು ಅಕ್ಕಿ ಅನ್ನ ಅಂದ್ರೆ ಸಾರಿ ಅನ್ನದ ರೆಡಿ ಆಯ್ತಲ್ಲ. ಈಗ ಏನದ ಪ್ರದೀಪ್ ಟಮಾಟೊ ಚಟ್ನಿ ಮಾಡ್ತಾರ, ಆಮೇಲೆ ಚಪಾತಿ ಮಾಡ್ತೇವೆ. ಸೊ ನಮ್ದು ಅನ್ನದ ರೆಡಿ ಆಯ್ತು. ಈಗ ಹೆಡ್ ಕುಕ್ ಬರ್ತಾರೆ, ಹೆಡ್ ಕುಕ್ ಇವ್ರು ಮೇನ್ ಹೆಡ್ ಕುಕ್ ಅವರು.
ಈ ನಮ್ಮ ಏನು ಹೈದ್ರಾಬಾದಿ ಕುಕ್ಕ, ಹೈದ್ರಾಬಾದಿ ಕುಕ್ಕ.
ಹಾ, ಹೈದರಾಬಾದಿ ಕುಕ್. ಇದು ಟೇಸ್ಟ್ ಮಾಡಕ್ಕೆಲ್ಲ ಆಮೇಲೆ ಸಿಹಿ ಕಹಿ ಚಂದ್ರು ಅವ್ರು ಬರ್ತಾರೆ. ಆಮೇಲೆ ಆಮೇಲೆ ಹೇಳಕ ಸರ್ ಆಮೇಲೆ ಎಲ್ಲ ಟೇಸ್ಟ್ ಮಾಡಕ್ ಸಿಹಿ ಕಹಿ ಚಂದ್ರು ಅವ್ರು ಬರ್ತಾರೆ. ಆಮೇಲೆ ಟೇಸ್ಟ್ ಮಾಡೋಕ ಮಾಡ್ಬಿಡ್ತಾರ ಅವರು. ಟಮಾಟೊ ಚಟ್ನಿ ಸಪ್ರೇಟ, ಚಪಾತಿ ಹೆಂಗಿರ್ತದ, ಅನ್ನ ಹೆಂಗಿರ್ತದ, ಅವಾಗ ಅವಾಗ ಹಿಂಗೆ ಮಾಡ್ಕೊಂತಿದ್ರೆ ಅಂತ ತಗೊಂಡಲ್ಲ. ಮನೆ ಎಂಡ್ರ ಮಕ್ಕಳು ನಾಳೆ ಊರಿಗೆ ಹೋದ್ರೆ ನಾವು ಮಕ್ಳು ಉಣ್ಬೋದು ಅವಾಗ ಅವಾಗ.
ಇಲ್ಲ.
ಇಲ್ಲಾಂದ್ರೆ ಆಕ್ರಿಗೆ ಒಂದು ಇನ್ನೊಂದು ಏನು ಮಾಡ್ಬೇಕಪ್ಪ ಅಂದ್ರೆ ಏನೂ ಕೆಲಸ ಇಲ್ಲದ ಆಕ್ರಿ ಇದ್ರ ಕೆಲಸ ಮಾಡ್ಬೋದು, ಹೋಟೆಲ್ ಹಾಕ್ಬೋದು ಆಕ್ರಿಗೆ ಎಲ್ಲ ನಿಂತ ಬಳಕ. ಇನ್ನು ನಾಡು ಪ್ಲೇ ಕಲ್ತಿದ್ರೆ ನಾವು ಏನು ಕಲ್ಲಾರ್ದ್ರ ಮತ್ತೆ ಆಕ್ರಿ ಲಾಸ್ಟಿಗಿಂತ ಕಲಿಬೇಕು ವಿದ್ಯೆ.
ಹ್ಞೂ,
ನಮ್ಮ ಪ್ರದೀಪ್ ಕೂಡ ಭಾರಿ ಮಾಡಕ್ ಕಾಣ್ತಾರೆ ಇವತ್ತು. ಯಾಕೋ ಟಮಾಟೊ ಚಟ್ನಿ ಅವ್ರ ಬರೀ ಸೌಸ ನೋಡ್ರೆ ನಂಗೆ ಯಾಕೋ ಬಾಯಿ ನೀರು ಕಡ್ಲಿತ್ತದ.
ಇಲ್ಲಿ ನೋಡ್ರಿ ಇವ್ರು ಫುಲ್ ಎಲ್ಲ ಫುಲ್ ಈಗ ಪೂರ ಎಲ್ಲ ರೆಡಿ ಮಾಡ್ಯಾರ ಇಲ್ಲಿ ಪ್ರದೀಪ್ ಅಣ್ಣವ್ರು ನೋಡುಗ.
ಇಲ್ಲ ಸೌಸ ನೋಡ್ರೆ ಬಾಯಿ ನೀರು ಕಡ್ಲಿತ್ತದ ನಂಗೆ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಲ್ಲ ಹ್ಯಾಂಗ್ ಪ್ರಿಪ್ರೇಷನ್ ಮಾಡ್ಕೊಂಡ್ರ. ಈ ಕಡೆ ಅಡಿ ಅನ್ನ, ಈ ಕಡೆ ಚಪಾತಿ ಹಿಟ್ಟು ನಾದಾಟಿಗೆ ಎಲ್ಲ ರೆಡಿ ಅದ.
ಅಡೆ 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 ಅಡೆ.
ಬರ್ಲಿ ಮೇನ್ ಕುಕ್ ಒಬ್ಬರು ಇಲ್ಲ ಬರೋ ಹೊಂಟ್ರಿ ಈಗ.
ಸೊ ಕರಿಬೇವು ಒಂದಿಟ್ಟು ಕೊತ್ತಂಬರಿ ಇಟ್ಟು ಸೊ ಎಲ್ಲ ರೆಡಿ ಮಾಡಿಟ್ರು. ಬೇಡ್ರ ಖಾರ ಹಾಕಂದ್ರೆ ಬೇಡ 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 ಬೇಡ.
ಒಯ್ದೇನ್ರಿ ಅಣ್ಣ? ಏನು ಹಾಕಿ ಗೊತ್ತಾಗ್ಬಿಡ್ತು ಚಟ್ನಿ ಆಗ್ಬೇಕ್ರಿ ಅಲ್ಲಿ ಅವ್ರಿಗೆ ಏನೇ ಅಣ್ಣ.
ನೋಡಿ ಇಲ್ರಿ.
ಮತ್ತೆ ಕಾಯಲ್ಲಿ ಜಲ್ದಿ ಇದು ಇದಕ್ಕೆ ಕ್ಲೈಮೇಟಿಗೆ ಥಂಡಾಗಿರ್ಬೇಕು.
ಹ್ಞೂ.
ಹಿಂಗ ನೀನು ಆಮ್ಲೆಟ್ ತಪಾಸಣ ಹೋಗ.
ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಆ ಹಾ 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 ಪಾಣೆ ಮ್ಯಾಲ ಜಬರ್ದಸ್ತ್ ಹೊಂಟದ ಪಾಣೆ.
ಏನಾಗಲ್ರಿ, ಏನೂ ಆಗಲ್ರಿ,
ಹಾಕಣ ಹಾಕಿ ನೋಡೋಣ.
ತಿಕ್ಕಿತ್ರಿ ಅಣ್ಣ.
ಏನಾಗಲ್ರಿ.
ಈಗ ಟೊಮೆಟೊ ಚಟ್ನಿ ಎಲ್ಲ ರೆಡಿ ಅದ. ನಿಮ್ಮ ಮನ್ಯಾಗ ಯಾವುದೇ ಥರ ಫಂಕ್ಷನ್ ಇದ್ರ, ಬರ್ಡೇ ಫಂಕ್ಷನ್,
ಹಾ, ಅಂತವೇನಿದ್ರೆ ಆರ್ಡರ್ ಕೊಡ್ರಿ ನಮಗ.
ನಾವು ಮೂರು ಜನ ಬರ್ತೇವ ನಿಮ್ಮ ಮನೆ ಅಡುಗೆ ಮಾಡ್ಲಾಕ.
ಹ್ಞೂ, ಇವ ಹೆಲ್ಪರ್ ಅಂತಂದ್ರೆ ಬರೀ ತಿಂತಾನ ನೋಡ, ಬರೀ ತಿನ್ಲಕ್ ಬರ್ತಾನ, ಹೆಲ್ಪರ್ ಅಲ್ಲವ.
ಇಬ್ರು ಮೇನ್ ಕುಕ್ಕ.
ಇದು ಆ್ಯಕ್ಚುಲಿ ಪ್ರೊಫೆಷ್ನಲ್ ನಮ್ಮದು ಮಾಡೋ ರೀತಿ ಅದ, ಮತ್ತು ನೀವು ನಿಮ್ಮಂಗೆ ಮಾಡೋಕೆ ಬರಲ್ಲ, ನಾವು ಮಾಡೋ ರೀತಿ ಅದ ಅದು. ಅದೇ ನೋಡ್ರಕು ಯಾಕೆ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹಾಕಿ ಇದಕ್ಕೆ ಆ್ಯಕ್ಚುಲಿ ಮೇನ್ ಜಾಸ್ತಿ ಅಂದ್ರೆ ಇದು ಮೇನ್ ಹಿಂಡಿ ಬೇಕು.
ಸೊ ಟಮಾಟ ಉಳ್ಳಾಗಡ್ಡಿ ಆಗ್ಬೇಕು, ಸ್ವಲ್ಪ ಶೇಂಗಾದ ಏನು ಕುಟ್ಟಿರ್ತಲ್ಲ ಅದು ಹಾಕ್ಬಿಡ್ಬೇಕು. ಅದು ಆ್ಯಕ್ಚುಲಿ ನಮಗೆ ದಪ್ಪ ದಪ್ಪ ಅದನ್ನ ಕುಟ್ಟದ ಸ್ವಲ್ಪ ಸಣ್ಣ ಕುಟ್ಬೇಕು.
ಅದು ನಾವು ಮಿಕ್ಸಿ ಹಾಕೊಂಡು ಸಣ್ಣ ಮಾಡ್ಬೇಕು ಅದು ಗಿಂಡಿ.
ಹಾಕ್ಬಿಡ್ರಿ ನಮ್ಮ ಗರಂ ಮಸಾಲ, ಖಾರ ಪುಡಿ, ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಸ್ವಲ್ಪ ಯಾಕಂದ್ರೆ ನೀರು ಹಾಕ್ಬೇಕು ರೀ ಪಟ್ನೆ.
ಅಣ್ಣ, ತೆಂಗಿನ ಪುಡಿ ಬೇಕಾ ತಂದಿರಲ್ಲ? ಖಾರ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಬೇಕು.
ಸ್ವಲ್ಪ ನೀರು ಹಾಕಿ ತಿರುಗಿ ಹಾಕ್ಲಿ.
ಆಮೇಲೆ ಮ್ಯಾಲ ನೀರು ಹಾಕ್ಬೇಕು.
ಒಂದೇ ಒಂದೇ ಹಾಕ್ರಿ ಸ್ವಲ್ಪ, ಒಂದೇ ಹಾಕ್ರಿ.
ಇಲ್ಲ, ಸ್ವಲ್ಪ ಹಾಕ್ರಿ ಪಲ್ಯ.
ಹ್ಞೂ, ಬಿಡ್ರಿ. ಇದು ಎಷ್ಟು ಸಣ್ಣ ಪೇಸ್ಟ್ ಆಗ್ತದೆ ಅಷ್ಟು ಚಲೋ ರೀ. ಸಣ್ಣ ಆಗ್ತದಲ್ರಿ, ಅಷ್ಟು ಚಲೋ.
ಶೇಂಗಾ ಶೇಂಗಾ ಕಾಣ್ತಾನ ನಾನು ಅದಕ್ಕೆ. ಇನ್ನೊಂದು ನಾಲ್ಕು ಟೊಮೆಟೊ ಹಾಕಿದ್ರೆ ಪೂರಾ ಇಡೀ ಮಡಿಕೇರಿ ಊಟ ಮಾಡ್ತೀನಿ ನಮ್ಮ ಮನ್ಯಾಗ.
ಹ್ಞೂ ಹ್ಞೂ ಹಾಕಮ್ರಿ.
ಹಾಕೋಣ ಈಗ
ಇನ್ನೊಂದು
ಅಣ್ಣ. ಒಂದು ಟೈಮ್ ನೋಡ್ರಿ, ಉಪ್ಪು ನೋಡ್ರಿ.
ಇಲ್ಲ ರೀ, ಅದು ಮತ್ತೆ.
ಇಲ್ಲ ಹಾಕೋಣ, ಇಲ್ಲ ಇಲ್ಲ ಹಾಕ್ರಿ. ಹಾಂ ರೈಟ್ ಅಣ್ಣ. ನಾ ಕರೆಕ್ಟ್ ಅಣ್ಣ, ಉಪ್ಪು ಉಪ್ಪು ಕರೆಕ್ಟ್ ಹಾಕ್ತೀನಿ ಅಣ್ಣ.
ಈ ಕಡೆ ಮತ್ತೆ ಕ್ಯಾಮ್ರಾ.
ಲೋಣಿ ಏನಾಯ್ತು ನನಗೆ? ಉಪ್ಪು ನೋಡ್ರಿ ನೀವು ಖಾರ ಕಟ್ಟಲಣ್ಣ.
ಹ್ಞೂ, ಯಾಕಂದ್ರೆ ಆಲ್ರೆಡಿ ಟೊಮಾಟೊ.
ಉಪ್ಪು ಮಾತ್ರ ಭಾಳ ಕರೆಕ್ಟ್ ಹಾಕ್ತೀನಿ ರೀ. ಈಗ ಆ ಕಡೆ ಅನ್ನ ಕುದಿತ, ಈ ಕಡೆ ಟಮಾಟೊ ಚಟ್ನಿ. ಒಂದು ಸೀಟಿ ಬತ್ತು, ಫಸ್ಟ್ ಸೀಟಿ ಅದು. ನಾಲ್ಕು ಸೀಟಿಯಾಗ ಅಂತ ತೆಗಿಮದಾರ. ಇದನ್ನು ಕುದ್ಲಿರ್ತದೆ ಫಸ್ಟ್ ಕ್ಲಾಸ್. ಕುದ್ದು ಕುದ್ದು ನೀರು ಹೋಗತ್ತನ ಫಸ್ಟ್ ಕ್ಲಾಸ್ ಭಾರಿ ಆಯ್ತದ. ಆಮ್ಯಾಗ ಚಪಾತಿ ಹಿಟ್ಟು ಮಾಡಿ, ಆಮ್ಯಾಗ ರೊಟ್ಟಿ ಅವ ನಮ್ಮ ಇನ್ನ ಎಲ್ಲ. ಸೊ ಅಲ್ಲಿ ಈಗ ರೈಸ ಟಮಾಟ ಚಟ್ನಿ ಆಯಿತು. ಈಗ ನಾ ಚಪಾತಿ ಏನು ಮಾಡ್ತೀನಿ, ಉಂಡಿ ಮಾಡ್ಬೇಕು. ಅವು ಒತ್ತಬೇಕಲ್ಲ, ಮಷಿನ್ ತಂದೀವಿ, ಲಟಾಸ್ ತಂದಿಲ್ಲ, ಮಷಿನ್ ತಂದೀವಿ, ಮಷಿನ್ದಾಗ ಒತ್ತ ಸಲಿಂದ. ಅದಕ್ಕೆ ಈಗ ಚಪಾತಿ ಉಂಡಿ ಮಾಡುವಂತ ಬರ್ರಿ.
ಈಗ ಚಪಾತಿ ಹಿಟ್ಟು ನಾದಿಟ್ಟಿದ್ದು ಎಲ್ಲ ಗುಂಡು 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 ಮಾಡೀವಿ. ಈಗ ನಮಗೆ ಬೆಲ್ಲುಣಗಿಲೆ ನಾದ್ಲಾಕ ಬರಲ್ಲ ಅಂತೇಳಿ ಒಂದು ಚಪಾತಿ ಪ್ರೆಸ್ ಮಾಡೋದು ಇದು ತೊಗೊಂಬಂದ್ಬಿಟ್ಟು ಇಲ್ಲಿ.
ಚಪಾತಿ ಪ್ರೆಸ್ ಮಾಡೋದು, ಒತ್ತೆ ಒಂದು ಚಪಾತಿನೇ ಆಗ್ತಾವ.
ದಪ್ಪ ತಗೋಬೇಕ್ರಿ ಇನ್ನ ನೀವು.
ಹಾಂ, ಈಗ ಸಾಕು ಸರ್.
ಸಾಕು ಸಾಕು.
ಅಂತೂ ಇಂತೂ ಫೈನಲಿ ಒಂದು ಚಪಾತಿ ಒಂದು ರೌಂಡ್ ಆಯಿತು.
ಫೈನಲಿ ಚಪಾತಿ ಬಂತು. ಹಾಂ, ಇದು ನೋಡು, ಈಗ ಮಾಡೋದು ಬೇಡ, ಈಗ ಮೆತ್ಕೋತ ಒಂದಕ್ಕೊಂದು.
ಹಾಂ.
ಈಗ ಅಲ್ಲಿ ಹಾಕೋ ಟೈಮಿಗೆ ಒಮ್ಮೆ ಮೆತ್ತಮ್ಮೆ ಈ ಥರ ಪ್ಲ್ಯಾನ್ ಮಾಡಿ ಬೈಸಕ್ ಬರ್ತದೆ.
ಏ ದಾಮ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಬಿಡ್ರಿ.
ಏ ಮತ್ತೆ
ಎಣ್ಣೆ ಹಚ್ಕೊರಿ. ಚಲೋ ಹಚ್ಚಿರಿ ಎಣ್ಣೆ ತಂದೇವ ನಾವು ಏನಾದ ಎಣ್ಣೆ ಹಚ್ತಾರ.
ಈ ಪರಿ ಖರಾಬ್ ಇರೋದು.
ಈಗ ಈಗ ಕೊಡ್ರಿ.
ಹಾ, ಚಪಾತಿ.
ಹೊರಗೆ ಬರ್ತದೆ, ಹೊರಗೆ ಬರ್ತದೆ ರೀ.
ಏ ಯಾಕ್ರಿ?
ಏ ಬರ್ಲಿ ಬರ್ಲಿ, ದೊಡ್ಡದಲ್ಲಿ ಹೊರಗೆ.
ಹೊರಗೆ ಬರ್ತ ಹೊರಗೆ.
ಹಾ ಸಾಕ್ರಿ, ಬರ್ಲಿ.
ಏ ಚಪಾತಿ ದಪ್ಪದ ಸರ್, ಅದು
ಚಪಾತಿ ಏ ಇಲ್ರಿ, ದಪ್ಪಗಲ್ಲ.
ಏ
ದಪ್ಪದ ಸರ್.
ಆಯ್ತು.
ದಪ್ಪಗಲ್ಲ ಉಂತ
ಏ ಸುಮ್ಮ ಹುಚ್ಚ.
ಏ ಮತ್ತೆ ಆ ದಂಡಿ ನೋಡಲ್ಲಿ.
ದಂಡಿ ದಪ್ಪ ಆಯ್ತು, ಏನಾಗಲ್ಲ ಒಂದು.
ಏ ದಂಡಿ ದಪ್ಪ ಆಗ್ತದ, ಏನ್ ಪರಕಿಲ್ಲ. ಈಗ ಗೊತ್ತಾಯ್ತು ನಿಮ್ಗ?
ಹಾಂ sir, right sir, right sir, right sir.
ಅಂದ್ರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತಗೋಬೇಕು. ಇವು ಸಣ್ಣ ತಗೊಂಡ್ರಿ ನೀವು.
ಸಣ್ಣ ಪುಲ್ಕ ಪುಲ್ ಮಾಡುತ್ತೆ ಸರ್, ಬೇಕು ನಾನೇ ರೀ.
ಸಣ್ಣ ಪುಲ್ಕ ಪುಲ್ಕ ರೀ.
ಸಣ್ಣ ಹತ್ತ ತಿಂತಾನ,
ಓ ಸರ್, ಮೂರು ಇದ್ರ ಸಾಕ್ರಿ ನೀವು. ಹೆಂಗೆ ಮಾಡೋಣ, ಹೊಟ್ಟೆ ಕಡ್ಸಂಗಿರಿ ನೀವು.
ಹತ್ತು ತಿಂತಾನ 100% ಬರೆದು ಕೊಡ್ತೀನಿ ನಾ.
ಪಕ್ಕ ಸರ್, ನೀವು
ಸೊ ಈಗ ಚಪಾತಿ ಜೊತೆ ಒಂದು ಎಗ್ ಪಲ್ಯ ಇರಲಿ ಅಂತೇಳಿ, ಯಾಕಂದ್ರೆ ಟೊಮೊಟೊ ಚಟ್ನಿ ಒಂದೇ ಆಗಿತ್ತು, ಅದು ರೈಸ್ ಸಂಗಟ ಚಲೋ ಆಯ್ತು ಟೊಮೊಟೊ ಚಟ್ನಿ. ಸೊ ಚಪಾತಿ ಸಂಗಟ ಇತ್ತಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಚಲೋ ನಡೀತದ. ಏನಂತೀರಿ ಕುಕ್ ಸಾಹೇಬ್ರ ಇದಕ್ಕೆ?
ಹಾಂ, ನೋಡ್ರಿ, ತಿಂದು ನೋಡ್ರಿ, ಇದು ಬರೇ ಇವತ್ತು.
ಇವತ್ತಿಂದ ಏನು ಊಟ ಏನದ? ಒಂದು ಕೆಲಸ ಮಾಡ್ರಿ, ನಾನು ಗುಲ್ಬರ್ಗನೇ ಮಡಿಕೇರಿ ಶಿಫ್ಟ್ ಆಗ್ಬಿಡ್ರಿ ನೀವು ಭೀ. ಮತ್ತೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚ ನಮ್ಮ ಸರ ಚಲೋ ದಬಾಸ್ ಹಚ್ಚು, ಚಂದ ಬರ್ತದೆ ಚಪಾತಿ ಅಂತ ಅವರು.
ಸುಮ್ಮನೆ ನಾವು ಅಲ್ಲಿ ಸುಮ್ಮನೆ ಮಾಡಬಾರ್ದ್ರಿ ಅದು. ಹೇಳ್ತೀನಿ.
ಓ ಅಂತೂ ಚಪಾತಿ ರೆಡಿ ಅದು.
ನಾಡು ಚಪಾತಿ ಫಸ್ಟ್ ಕ್ಲಾಸ್ ರೆಡಿ ಅದು.
ಅಯ್ಯಪ್ಪ, ಭಾಳ ದಿನ ಆದ್ಮೇಲೆ ಚಪಾತಿ ತಿನ್ನತ್ತೀವಿ ನಾವು. ಇಲ್ಲ, ನಾವು ಏನೇನೋ ಮಾಡ್ಕೊಡ್ತೀರಿ ಚಪಾತಿನಾಗ ಯಾವ್ದು
ನಿನ್ನೆ ತಂದೆ ಚಪಾತಿ ಹೆಂಗಿದೆ ಸರ್?
ನಿನ್ನೆ ತಂದಿವಲ್ಲ ರಬಲ್ ಆಗಿ ಕಡಿಲತ್ತಿಲ್ಲ.
ಸಿಂಗಲ್ ಅದ ನೋಡ್ರಿ, ಹ್ಯಾಂಗ್ ಬರ್ತದೆ.
ಸಿಂಗಲ್ ಅದ ಅದು. ನೀ ಅಡ್ಡೆ ಅಂತೀವಿ, ಅಡ್ಡೆ ಉಣ್ಬೇಕು ನೀ. ಅಡ್ಡೆ ಅವಾಗ ಹುಚ್ಚ ಹೇಳ್ದಿಲ್ಲ ನೀ, ನಾ ಅಂದಿ ನಿಂಗೆ ಅಡ್ಡೆ ಅಂದಿ, ಅಡ್ಡೆ ಉಣ್ಬೇಕು
ಏ ಮತ್ತೆ ಯಾರು
ನಾ ಅಡ್ಡೆ ಅನ್ಬೇಕು, ಅಡ್ಡೆ ಅಂದಾನ.
ನೀ. ಹಾ, ಮಾತು ಕೊಟ್ರೆ ತಿಕ್ಕ ಕೊಟ್ಟಂಗ ಹಂಗೆ ಇರ್ಬೇಕು ನೀ.
ಈಗ ನೀ ಚಪಾತಿ
ಏ ಎಲ್ಲ
ಅದು
ಇದು
ಯಪ್ಪು ನಮ್ಮ ಕೆಟ್ಟಲಿಗೆ ಏನೋ ಮಾಡ್ಬೇಡ್ರಪ್ಪು, ಅದು ಮುಂಜಾನೆ ನಮ್ಮ ಆಸ ಆಪತ್ ಬಂದವದ ಅದು
ಅಣ್ಣ, ಪೇಸ್ಟ್ ಇದು ಮಾಡ್ರಿ, ಪೇಸ್ಟ್ ಇದು ಮಾಡಿ ಚಪಾತಿಗೆ ಹಚ್ಬೇಕ್ರಿ, ಚಲೋ ಆತಾವ್ರಿ, ಚಲೋ ಹಿಡಿತಾವ.
ಹತ್ತನವ. ಇಲ್ಲ, ಅವನಿಗೆ ಗೊತ್ತಿಲ್ಲಲ್ಲ ಅವನಿಗೆ.
ಹಾ, ಮಾವು ಮಾಡಿರ್ಬೇಕು.
ನಡೀತ. ಆಗ ನಿಮ್ಮ ಮೂವರ್ದು ಲಗ್ನ ಆಗ್ಯದ, ನೀವು ಎಲ್ಲ ಕರೆಕ್ಟ್ ಮಾಡಿ ಎಲ್ಲ ಹಾಕಿದ್ರೆ ಗೊತ್ತ. ನಾವೆಲ್ಲ ಏನೋ ಸಿಂಗಲ್ಸ್ ಇದೀವಿ. ಇದು ಲಾಸ್ಟ್ ಚಪಾತಿ ಫೈನಲಿ ಇದೊಂದು ರೌಂಡ್ ಬಂತು ಫೈನಲಿ.
ಇಟ್ಟಿದ್ರ ಇಟ್ಟಿದ್ದು.
ಯಾಕಂದ್ರೆ ಇಲ್ಲಿ ಹರಕ ಪುರಕಾಗಿ ಹೊಸು ಅಂದ್ರೂ ಇಲ್ಲ ಏನು ಏಟೆ ಇಲ್ಲಿ ಊಟ ಮಾಡ್ಬೇಕು ಈಗ ಮಾಡಿದ್ಮೇಲೆ. ಸೊ ಈಗೆಲ್ಲ ಅಡುಗೆ ರೆಡಿ ಆಗ್ಯದ.
ಸೊ ಫೈನಲಿ ಅಂತೂ ಫುಲ್ ಚಪಾತಿ, ಟಮಾಟೊ ಚಟ್ನಿ, ಪಲ್ಯ, ಜೀರಾ ರೈಸ ಮತ್ತು ಇವ್ರು ಎಗ್ ಬುರ್ಜಿ ಎಲ್ಲ ಮಾಡ್ಕೊಂಡ್ರ ಶಿಸ್ತು. ಫೈನಲ್ ಚಪಾತಿನೂ ಬಂದು ಈಗ ಇದೊಂದು ದಮ್ಮನ್ ಚಪಾತಿ ಲಾಸ್ಟಿಂದ ಇದು. ಆ್ಯಕ್ಚುಲಿ ಅದು ದಮಲ್ ನಸ್ತಿ ನಾನೇ ಒಂದು ತಿನ್ನೋದು ಅಣ್ಣ.
ಇದು ನೀನೇ ಹೊಡ ಮತ್ತೆ ನೋಡು ದಮ್ ಆಗ್ನಿ.
ಪ್ರದೀಪ್ ಅವ್ರು ಚಪಾತಿ ಮಾಡಿ ಅಂತ ಗೆದ್ದು ಬಿಟ್ರು. ಈಗ ನೋಡ್ರಿ, ಎಲ್ಲ ತಂದಿಟ್ಟಿದ್ದು ನೋಡು. ಶಿಸ್ತು ತೊಂಬ ನೋಡು, ಪೈಲ ಚಪಾತಿ ಅಡ್ಡೆ ತೊಗೊಂಬನಿ, ದಮ್ಮನ್ ಒಂದೇ ತೊಂಬಿಡು, ನೀ ಸುಮ್ ಕಿರಿಕಿರಿ ಮಾಡತ್ತೀನ.
ಪ್ಲೇಟ್ ಹಾಕೊಂಡ್ಬರೋ ಚಪಾತಿ. ಏ ಮತ್ತೆ ನೀವು ಉಂಡು ದಪ್ಪ ಆಗು.
ಶಿಸ್ತೆಲ್ಲ ರೆಡಿ ಆಯಿತು ನೋಡು. ಟಮಾಟ ಚಟ್ನಿ ಇದು ಅದು ಶೇಂಗಾಯಿ ಮಾಡೋ ಸ್ವಲ್ಪ ಕುಟ್ಟ, ಸ್ವಲ್ಪ ಸಣ್ಣ ಕುಟ್ಟ ಐತ್ರಿ, ಸ್ವಲ್ಪ ಇದಾಗ್ಯದ, ಚಲೋ ಆಗ್ತದಲ್ಲ.
ಇಲ್ಲ ಕಾಳಕ ಚಲೋ ಆಗ್ತದ.
ನಮ್ಮ ನಾಡು ನೋಡಮ್ಮ ಹಂಗೆ ಆಟ ಎಲ್ಲ ಹಚ್ಕೊಂಡ್ರೆ ಡೆಲ್ಲಿ ಕತ್ನ ಹಾಕ್ರಣ ಹಾಕ್ರಿ.
ಏ ಹೊಸ ಮಧ್ಯಾಹ್ನ ಉಂಡಿಲ್ಲ,
ನಾ ಏಪು
ಅಲ್ಲ ಮಧ್ಯಾಹ್ನ ಉಂಡಿಲ್ಲ ನಾವು.
ಸರ್, ಹಂಗೆ ಟೇಸ್ಟ್ ರೀ ಚಲೋ ಅದ ರೀ, ಲಕ್ಕಿ ರೀ.
ಸೂಪರ. ಹ್ಮ್.
ಚಲೋ ಅದಲ್ಲ ಟೇಸ್ಟ್, ಚಪಾತಿನೂ ಚಲೋ ಅದಲ್ಲ, ದಪ್ಪ ಆದ್ರೂ ಪರವಾಗಿಲ್ಲ.
ಚಟ್ನಿ ಬಾರಿ ಮಾಡ್ರ ಹೈದರಾಬಾದ್ ಕುಕ್ಕ ಚಟ್ನಿ ಬಾರಿ ಅದ್ರ, ಪಲ್ಯ ಬಾರಿ ಅದ.
ಪಲ್ಯ ಬರೀ.